ಎದಕ್ ಹೊಂಟಿಪ್ಪ?
ಮಾತಾಡ.
ಅದಲ್ಲಿ ಹುಗ್ಗಿ.
ವೈಟ್ ಫೀಲ್ಡ್ ಶಾಂತಿನಿಕೇತನ್ ಫಿಲಮ್ಗೆ.
ಫಿಲಮ್ ಹೆಸರೇನು?
ಡೆವಿಲ್.
ನಮ್ಮ ಬಾಸ್ ಅವರು. ನಮಸ್ತೆ ಬಾಸ್.
ನಾಲ್ಕಡೆ ಹೋಗ್ಬಿಡಲ್ಲ ದೊಡ್ಡ ಮಾರ್ನಿಂಗ್ ಶೋ ನಮ್ಮ ಬೆಳಗ್ಗೆ ಮಧ್ಯಾಹ್ನ ಸೌಂಡ್ ಸೌಂಡ್ ಚೆನ್ನಾಗಿರ್ತಲ್ಲ ಹಿಂಗ. ಟಿಕೆಟ್ ಕೂಡ ಇಲ್ಲ ಚಲೋ ಇಲ್ಲ ಆಗತ್ತೆ ಇಲ್ಲ ಹಂಗ ಆಗತ್ತು.
ಮಾಲ್ ತೆಗಿಯಂಗ ನಮ್ಮ ಮೊದ್ಲು ಬಂದ್ಬಿಟ್ಟವಿ. ಸಂತ್ಯ, ಏನ್ ಹೇಳ್ತಿಪ್ಪ?
ಏ ಫಿಲಮ್ ನೋಡಕ್ ಬಂದಿದ್ದೀವಿ. ಎಂಟು ಐವತ್ತಕ್ಕೆ ಫಿಲಮ್.
ಹಾ, ಎಷ್ಟು ಗಂಟೆಗೆ ಬಂದಿ?
ಏಳು ಇಪ್ಪತ್ತೊಂದಕ್ಕೆ ಇಲ್ಲ ಇದಾವೆ.
ಯಾಕೆ ಅಷ್ಟು ಲೋಗ ಎದಕ್ ಬಂದಿ?
ಫಿಲಮ್ ನೋಡಕಪ್ಪ. ಡೆವಿಲ್. ಹಾ, ಅದೇ ನಮ್ಮ ಸ್ಟೋರಲ್ಲೇ ಇರೋದು ಅಪೋಲೋ ಥಿಯೇಟರ್.
ಮಾಲ್ ಫುಲ್ ಹವಾ ಮಾತಾಡಿ.
ಫುಲ್ ಹವಾ ಡೆವಿಲ್. ಇವ್ ಹೀರೋ ಇವನು ಅವ್ರ ಅಭಿಮಾನಿ ಮಾಡ್ತಾನ. ಏ ಕೂಡು ಹೆಂಗೆ ಇರ್ಬೇಕು ಅವ್ರ ಅಭಿಮಾನಿ ಹೆಂಗ?
ನೋಡ್ರಿ, ಮಾಲ್ ಶಾಂತಿನಿಕೇತನ್ ವೈಟ್ ಫೀಲ್ಡ್ ಮಾಲಿಗೆ ಬಂದ್ವಿ ಅಂತ. Full heavy heavy.
Block ಮಾಡೋದು.
Max picture ಬಂದ್ವಿ. ಸಾರಿ ಸಾರಿ.
ಹೇಗೆ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಭಾಳ ದಿನಕ್ಕೊಮ್ಮೆ ಮಾಲಿಗೆ ಬಂದ್ರೆ ಹಿಂಗ ನೋಡ್ರಿ. ಯಾಕಂದ್ರೆ ಫೋಟೋ ಸ್ಟೈಲ್ ನೋಡ್ರಿ ಅಂತ ತಕೊಳದು.
ಬಾ, ಅಲ್ಲಿ ಗ್ಯಾಪ್ ಐತಿ ಬಾ, ಐತದ.
ಸರ್ ಹೇಳ್ದಂಗ ಮಾಡು. ಏ, ಅಲ್ಲಿ ನೋಡ, ನನ್ನಲ್ಲ, ಅವನ್ ನೋಡು, ಅಲ್ಲಿ ಫೋಟೋ ತೆಗಿಸಾಕತ್ತಿದ್ದೆ.
ತೊಂಬತ್ತು ರೂಪಾಯಿ ವಾಟರ್ ಬಾಟಲ್ ಅಂತ.
ಏನ್ ಎಷ್ಟ್ ಆಯ್ತು ಈಗ ಇದಕ್ಕ?
ತೊಂಬತ್ತು ರೂಪಾಯಿ ವಾಟರ್ ಬಾಟಲ್.
ಹಾ.
Seven fifty.
ಅದಕ್ಕೆ ಟಿಶ್ಯೂಗ?
ಬಿಸಿ.
ಹಾ, ಬರ್ರಿಪ್ಪ ನಾವ್ನ. ಎಂಟ್ರಿ ಸಾಂಗ್ ಮಗ.
अभी मजा आएगा ना भिड़ो।
ಫಸ್ಟ್ ಟೈಮ್ ಮಾಲಿಗೆ ಬಂದ ಅಣ್ಣ ಫುಲ್ ಹೆವಿ ಹೆವಿ ಮಕ್ಕಣ್ ಮಕ್ಕಣ್ ಪಿಕ್ಚರ್ ನೋಡ ಅಂತ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಹ್ಮ್ ಮೆನ್ಯೂ ತಗೊಂಡ್ ನಮ್ ದೋಸ್ತನ ಕಾಯಿ ಕೊಡಂ ಬರ್ರಿ, ಏನ್ ಹೇಳ್ತಾನ ನೋಡೋಣ. ಏ, ಇಲ್ಲಿ ಬಾ, ಎದ್ ಬಾ ಇಲ್ಲಿ ಈಚೆ ಕಡೆ. ಎದ್ ಈಚೆ ಕಡೆ ಬಾಲಿಲಿ.
ಈ ಮೆನುದಾಗ ನಮ್ ಕೂಡ ಅಪೋಲೋ ಸ್ಯಾಲ್ರಿಯಾಗ ನಾ ಐದು ದಿನ ಒಂದು ಒಂದ್ ವಾರ ಅಲ್ಲೇ ಈ ಅಪೋಲೋ ಕೂಡ ಸ್ಯಾಲ್ರಿಯಾಗ ಈ ಮೆನುನಾಗ ಏನಾರ ಮಾಲಿ ಒಂದ್ ಒಂದ್ ವಾರ ಬಂದ್ಬಿಟ್ರ ಈ ಸ್ಯಾಲ್ರಿ ಎದಕ್ಕೆ ಶಾರ್ಟ್ ಆಗ ಸರ್.
ಈ ಮೆನ್ಯೂನಾಗ ಏನ್ ಬೇಕು ಹೇಳ ನನ್ಗೆ. ಹ್ಮ್ ಹ್ಮ್ ಸರಿ ಹೋಲ್, ನಿನ್ಗೆ ಇದ್ರಾಗ ಏನ್ ಇಷ್ಟ ಆಕತ್ತೆ ಅದನ್ನ ಹೇಳ.
ವಾಶ್ರೂಮ್. ಏ ಆನ್ ಆಗು.
ನೀರ್ ಹಚ್ಚಿ ಹಾಕ್ಬೇಕಲ್ಲ.
ನೋಡ್ರಿ ಫ್ರೆಂಡ್ಸ್, ಬಂದ್ ಮಾಡು ಅದನ್ನ.
ಏ ಕುಡಿ, ಇದು ಬಂದಾಗ ಕುಡಿ.
ಎಡಿಟ್ ಹೆಂಗ್ ಮಾಡ್ತಿ ಮಗ ಇದನ್ನ?
ಏ ಬಂದ್ ಮಾಡೋದನ್ನ.
ಏ ಬಂದಾಗ ಕುಡಿ, ಬಂದ್ ಮಾಡ್ತಾ ಇದೀನಿ.
ಏ ಹಂಗಲ್ಲ, ವರಿಷಣದ ಕೈನ ಇಲ್ಲಿ ಕೈ ಇಡ್ ಬಾ ಇಲ್ಲಿ, ಇದ್ರ ಕೈ ಇಡು.
आई हे भगवान, तेरी लीला अपरंपार है।
ಹಣ ಬಂದ, ಹಣ ಬಂದ, ಹಣ ಬಂದ.
ಡೆವಿಲ್ ಡೆವಿಲ್ ಬನ್ನಿ.
ಏ ಮಕ ಕಾಣಲ್ಲ. ಏ ತೆಗಿ, ಬ ಕಾಣ್ತಿ ತೆಗಿ. ಅಲ್ಲಿದ್ದ ಕಾಣ್ತಿ ತೆಗಿ. ತೆಗಿ ಹಂಗೆ.
ಉತ್ತರ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಮಾಲಿಗೆ ಬಂದು ಹಿಂಗ ನೋಡ್ರಿ ಮಾಡೋದು. ಹಾ ತೆಗೀರಿ ಸರ್. ಹಾ ಬನ್ನಿ.
ಏ ಜೂನಿಯರ್ ದರ್ಶನ್.
ಅಷ್ಟೇ.